ನೂತನವಾಗಿ ನಿರ್ಮಿಸಲಾಗಿರುವ ಸಿದ್ಧಾರ್ಥನಗರ ಸಂಚಾರಿ ಪೊಲೀಸ್ ಠಾಣೆಯನ್ನು ಗೃಹ ಸಚಿವ ಡಾ ಜಿ.ಪರಮೇಶ್ವರ್ ಮೈಸೂರಿನಲ್ಲಿಂದು ಉದ್ಘಾಟಿಸಿದರು. ಈ ವೇಳೆ ಶಾಸಕರಾದ ಶ್ರೀವತ್ಸ, ತನ್ವೀರ್ ಸೇಠ್, ಅನಿಲ್ ಚಿಕ್ಕಮಾದು, ಪೊಲೀಸ್ ಆಯುಕ್ತರಾದ ಸೀಮಾ ಲಾಟ್ಕರ್ ಮತ್ತಿತರರು ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ಮತ್ತು.
ಶ್ರೀವತ್ಸ ಸರ್ ರವರು ನಮ್ಮೆಲ್ಲರನ್ನ ಉದ್ದೇಶಿಸಿ ಒಂದೆರಡು ಮಾತನಾಡಬೇಕಾಗಿ.
ಬಳಿಕ ಡಾ ಜಿ.ಪರಮೇಶ್ವರ್, ರಾಜ್ಯದಲ್ಲಿ ಮಾದಕ ವಸ್ತು ತಡೆಗೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಾಗಿದೆ. ಬೆಂಗಳೂರಿನಲ್ಲಿ ಹಲವು ಪ್ರಕರಣಗಳನ್ನು ದಾಖಲಿಸಲಾಗುತ್ತಿದ್ದು, ವಿದೇಶಿಗರನ್ನು ಅವರ ದೇಶಕ್ಕೆ ಕಳುಹಿಸಲಾಗುತ್ತಿದೆ. ಆದರೆ ಮೈಸೂರಿನಲ್ಲಿ ಯಾವುದೇ ಮಾದಕ ವಸ್ತು ಪ್ರಕರಣಗಳು ಪತ್ತೆಯಾಗಿಲ್ಲ. ದೇಶದ ವಿವಿಧ ರಾಜ್ಯಗಳಲ್ಲಿ ಮಾದಕ ವಸ್ತುಗಳನ್ನು ತಯಾರಿಸುವ ಸುಮಾರು ಇಪ್ಪತ್ತೇಳು ರಾಸಾಯನಿಕ ಪ್ರಯೋಗಾಲಯಗಳನ್ನು ಪೊಲೀಸರು ಪತ್ತೆ ಮಾಡಿದ್ದಾರೆ. ರಾಜ್ಯದಲ್ಲಿ ಅಂತಹ ಒಂದೇ ಒಂದು ಕಾರ್ಖಾನೆ ಪತ್ತೆಯಾಗಿಲ್ಲ. ಜಾಗತಿಕ ಸಂಸ್ಥೆಯೊಂದು ಹಲವು ನಗರಗಳಲ್ಲಿ ಸಮೀಕ್ಷೆ ನಡೆಸಿ ಬೆಂಗಳೂರು ದೇಶದಲ್ಲೇ ಅಪರಾಧ ಮುಕ್ತ ಶಾಂತಿಯುತ ನಗರ ಎಂದು ವರದಿ ನೀಡಿದೆ ಎಂದು ಹೇಳಿದರು. ರಾಜ್ಯದ ಎಲ್ಲಾ ರೀತಿಯ ರಾಸಾಯನಿಕ ಕಾರ್ಖಾನೆಗಳ ಮೇಲೆ ನಿಗಾ ಇಡಲು ಪೊಲೀಸರಿಗೆ ಸೂಚಿಸಲಾಗಿದ್ದು, ಮಾದಕ ವಸ್ತು ಘಟನೆಗಳು ಪತ್ತೆಯಾದರೆ ಅಂತಹ ಠಾಣೆಯ ಪೊಲೀಸರನ್ನು ಹೊಣೆ ಮಾಡಲಾಗುವುದು. ಮಾದಕ ವಸ್ತು ವಿರುದ್ಧ ಯುದ್ಧೋಪಾದಿ ಕಾರ್ಯಾಚರಣೆ ನಡೆಸುವುದಾಗಿ ಸದನದಲ್ಲಿ ಮುಖ್ಯಮಂತ್ರಿಗಳು ಹೇಳಿಕೆ ನೀಡಿದ್ದು, ಯಾವುದೇ ರೀತಿಯಲ್ಲಿ ಇಂತಹ ಘಟನೆಗಳನ್ನು ಸಹಿಸುವುದಿಲ್ಲ ಎಂದರು.
ಈ ರಾಜ್ಯದಲ್ಲಿ ಎಲ್ಲಿಯೇ ಕೆಮಿಕಲ್ ಫ್ಯಾಕ್ಟರಿ ಇರಲಿ, ಯಾವುದೇ ಕೆಮಿಕಲ್ ಫ್ಯಾಕ್ಟರಿ, ಅದು ನಮ್ಮ ಪೊಲೀಸ್ನವರ ಕಣ್ಣು ತಪ್ಪಿಸಿ ಇರೋಂಗಿಲ್ಲ. ದಿವ್ಸಕ್ಕೊಮ್ಮೆ, ತಿಂಗಳಿಗೊಮ್ಮೆ ಅವ್ರು ಏನ್ ಮಾಡ್ತಾರೆ, ಏನ್ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಅದನ್ನ ನೋಡ್ಲೇಬೇಕು, ರೆಕಾರ್ಡ್ ಮಾಡ್ಬೇಕು. ಅವರು ಪ್ರತಿಯೊಬ್ರು ಕೂಡ ಆ ಪೊಲೀಸ್ ಜುರಿಸ್ಡಿಕ್ಷನಲ್ ಪೊಲೀಸ್ನವರು ರೆಕಾರ್ಡ್ ಮಾಡಿ, ಹೌದು ಇಂಥ ಇಂಥದ್ದು ಅವರು ರಾ ಮೆಟೀರಿಯಲ್ ಇಂಥದ್ದು ತಂದು ಇಟ್ಕೊಂಡಿದ್ದಾರೆ, ಇದು ರೆಕಾರ್ಡ್ ಅಲ್ಲಿ ಬಂದಿದೆ ಅಂತೇಳಿ ಆ ರಾ ಮೆಟೀರಿಯಲ್ ಕೂಡ ರೆಕಾರ್ಡ್ ಮಾಡ್ಬೇಕು.
ಶ್ರೀವತ್ಸ, ಕೃಷ್ಣರಾಜನಗರ ವಿಧಾನಸಭಾ ಕ್ಷೇತ್ರ ವಿಸ್ತಾರವಾಗಿದ್ದು, ಸಂಚಾರ ನಿರ್ವಹಣೆಗೆ ಕುವೆಂಪು ನಗರದಲ್ಲಿ ಮತ್ತೊಂದು ಸಂಚಾರಿ ಠಾಣೆಯನ್ನು ಕಲ್ಪಿಸಬೇಕು. ವಾರಾಂತ್ಯದ ದಿನಗಳಲ್ಲಿ ಪ್ರವಾಸಿಗರ ಸಂಖ್ಯೆ ಹೆಚ್ಚುತ್ತಿದ್ದು, ನಗರದ ಹೃದಯ ಭಾಗದಲ್ಲಿ ಸಂಚಾರ ದಟ್ಟಣೆ ತೀವ್ರಗೊಳ್ಳುತ್ತಿದೆ. ಇದರ ನಿರ್ವಹಣೆಗೆ ಪರಿಹಾರೋಪಾಯಗಳನ್ನು ಕೈಗೊಳ್ಳಬೇಕು ಎಂದು ಮನವಿ ಮಾಡಿದರು.
ಫ್ರೆಂಡ್ಲಿ, ಪೀಪಲ್ಸ್ ಫ್ರೆಂಡ್ಲಿ ಪೊಲೀಸ್ ಇಲಾಖೆಯಾಗಿ ಮಾರ್ಪಡೋದು ಇನ್ನೊಂದಷ್ಟು ಮಾರ್ಪಡ್ಬೇಕು. ಈಗ ಒಂದಷ್ಟು ಆಗಿದೆ, ಇನ್ನೊಂದಷ್ಟು ಮಾರ್ಪಾಡು ಮಾಡಿದ್ರೆ ನನಗನ್ಸುತ್ತೆ ಮೈಸೂರಿಗೆ ಇನ್ನೊಂದಷ್ಟು ಮೆರುಗನ್ನ ಬರುತ್ತೆ ಅನ್ನುವಂಥದ್ದು ಅನ್ನಿಸ್ತಾ ಇದೆ ಸಾಹೇಬ್ರೆ.
ತನ್ವೀರ್ ಸೇಠ್, ಇತ್ತೀಚೆಗೆ ಮೈಸೂರಿನಲ್ಲಿ ನಡೆದಿದ್ದ ಮಾದಕ ವಸ್ತು ತಯಾರಿಕಾ ಘಟಕದ ಪ್ರಕರಣ ಸಂಬಂಧ ಇಬ್ಬರನ್ನು ಬಂಧಿಸಲಾಗಿದೆ. ವ್ಯಸನ ಮುಕ್ತ ಅಷ್ಟೇ ಅಲ್ಲ, ಅಪರಾಧ ಮುಕ್ತ ಸಮಾಜ ನಿರ್ಮಾಣಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ ಎಂದು ಹೇಳಿದರು.
ಆ ವಾಟ್ಸಪ್ ನಂಬರಲ್ಲಿ ಬರುವಂತಹ ಸಂದೇಶಗಳ ಸತ್ಯ ಸಂಗತಿಗಳನ್ನ ನೋಡಿ ಕ್ರಮ ತಗೊಳ್ಳೋ ಜೊತೆಗೆ ಯಾರು ಆ ಸಂದೇಶನ ಕಳಿಸ್ತಾರೆ ಅದನ್ನು ಗೋಪ್ಯವಾಗಿ ಇಟ್ಕೊಳ್ಳುವಂತಹ ವಿಶ್ವಾಸವು ಕೂಡ ಆಯುಕ್ತರು ವ್ಯಕ್ತಪಡಿಸಿದ್ದಾರೆ.